ಬಂಧುಗಳೇ, ನಾವು ವಿಪ್ರ ಬಾಂಧವರು ಸಮಸ್ತ ಲೋಕಕ್ಕೆ ಸನ್ಮಂಗಳವನ್ನ ಉಂಟು ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಆದರೂ ಕೂಡ ಪ್ರಾರ್ಥಿಸುವವರು. ನಾವು ಯಾವುದೇ ಪೂಜಾ ಕೈಂಕರ್ಯಗಳನ್ನ ನಮ್ಮ ಮನೆಯಲ್ಲಿ ಮಾಡಿದರೂ ಕೂಡ, ವೈಯಕ್ತಿಕವಾಗಿ ಮನೆಯಲ್ಲಿ ಮಾಡಿದರೂ ಕೂಡ, ಪೂಜೆಯ ಕೊನೆಗೆ ನಾವೆಲ್ಲರೂ ಕೂಡ ಮನೆಯವರೂ ಕೂಡ ಪ್ರಾರ್ಥಿಸುವುದೇನು ಅಂತ ಹೇಳಿದ್ರೆ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು ಅಂತ. ನಾವು ಸಮಾಜಕ್ಕೆ ವಿಶ್ವಶಾಂತಿಯನ್ನ, ಇಡೀ ರಾಷ್ಟ್ರಕ್ಕೆ ಅಲ್ಲ ವಿಶ್ವಕ್ಕೆ ಶಾಂತಿಯನ್ನ ಕೋರುವಂತಹ ಒಂದು ಸಮಾಜ. ಅದಲ್ಲದೆ ನಮ್ಮ ಸನಾತನ ಹಿಂದೂ ಪದ್ಧತಿಯ ಒಂದು ಅವಿಭಾಜ್ಯ ಅಂಗವಾಗಿ ನಮ್ಮಲ್ಲಿರುವಂತಹ ಎಷ್ಟೋ ಆಚರಣೆಗಳನ್ನ, ಎಷ್ಟೋ ಶ್ಲೋಕಗಳನ್ನ, ಎಷ್ಟೋ ಬದುಕುವ ಕಲೆಗಳನ್ನ ನಾವು ಅನೂಚಾನವಾಗಿ ನಮ್ಮ ಹಿರಿಯರಿಂದ ಕಲಿತಾ ನಮ್ಮ ಕಿರಿಯರಿಗೆ ವರ್ಗಾವಣೆ ಮಾಡ್ತಾ ಇರುವಂತಹ ಒಂದು ಸಣ್ಣ ಸಮಾಜ ನಮ್ದು. ಉಪನಯನ ಹೇಳುವಂಥದ್ದು ನಾವು ಸಂಸ್ಕಾರವನ್ನ ಪರಿಗಣಿಸ್ತೇವೆ. ದ್ವಿಜನಿಗೆ, ವಿಪ್ರನಿಗೆ ದ್ವಿಜ ಅಂತ ಹೇಳಿ ಒಂದು ಹೆಸರಿದೆ. ಅಂದ್ರೆ ಎರಡನೇ ಬಾರಿ ಜನ್ಮವನ್ನ ನಾವು ತಾಳುವಂಥದ್ದೇ ಉಪನಯನ ಸಂಸ್ಕಾರದಲ್ಲಿ. ಆ ಸಂಸ್ಕಾರಕ್ಕಾಗಿ ಧರಿಸುವಂತಹ ಯಜ್ಞೋಪವಿತ ನಮ್ಮ ಅಸ್ಮಿತೆಯ ಸಂಕೇತ. ಅದನ್ನ ಇವತ್ತು ತುಂಡರಿಸಿ ಸಿಟಿ ಪರೀಕ್ಷೆಯನ್ನ ಭರಿಸುವಂತಹ ವ್ಯವಸ್ಥೆ ಸರಕಾರದ ಆದೇಶ ಇಲ್ಲದಿದ್ರೂ ಕೂಡ ಅಧಿಕಾರಿಗಳು ಮಾಡಿ ತೋರಿಸಿದ್ದಾರೆ. ಇದರ ಉದ್ದೇಶ ಏನು? ಇದರ ಉದ್ದೇಶ ಇಷ್ಟೇ, ಒಟ್ಟು ಸಮಾಜದಲ್ಲಿ ಒಂದು ವಿಘಟನೆಯನ್ನ ತರಬೇಕು, ಹಿಂದೂ ಧರ್ಮದಲ್ಲಿ ಒಟ್ಟು ಭೇದವನ್ನ ಮಾಡಿ ಸಮಾಜದಲ್ಲಿ ಅಶಾಂತಿಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥದ್ದೇ ಇರುವಂಥದ್ದು. ಇದನ್ನ ಖಂಡಿಸುವಂತಹ ದೃಷ್ಟಿಯಿಂದ ಬೆಳ್ತಂಗಡಿ ತಾಲೂಕಿನ ವಿಪ್ರ ಬಂಧುಗಳು ನಾವೆಲ್ಲರೂ ಸೇರಿ ಇವತ್ತು ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನೀಡಿದ್ದೇವೆ. ಖಂಡಿತವಾಗಿಯೂ ನಮ್ಮ ಒಂದು ಒತ್ತಾಯ ಮುಖ್ಯಮಂತ್ರಿಯವರಲ್ಲಿ ಇಷ್ಟೇ, ಏನು ಆ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು ಯಾರು ಸಿಇಟಿ ಪರೀಕ್ಷೆಯನ್ನ ಬರೀಲಿಕ್ಕಾಗಲಿಲ್ವೋ ಆ ವಿದ್ಯಾರ್ಥಿಗಳಿಗೆ ಸರ್ಕಾರ ಏನು ಅವರು ಮುಂದಿನ ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೋ ಅದನ್ನ ಸಿಇಟಿ ಪರೀಕ್ಷೆ ಬರೆಯದೆ ಆ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಯಾವ ವ್ಯವಸ್ಥೆ ಉಂಟೋ ಅದನ್ನ ಮಾಡಿಕೊಡ್ಬೇಕು. ಆ ವಿದ್ಯಾರ್ಥಿಗಳ ವಿದ್ಯಾ ಭವಿಷ್ಯವನ್ನ ಸಂರಕ್ಷಿಸುವಂತಹ ಕೆಲಸ ಮುಖ್ಯಮಂತ್ರಿಗಳಿಂದ ಆಗಬೇಕು ಹೇಳುವಂತಹ ಒಂದು ಆಗ್ರಹವನ್ನ ಕೊಡ್ತಾ ಇದ್ದೇವೆ. ಇದು ಮಾತ್ರ ಅಲ್ಲ, ಈ ರೀತಿಯ ಘಟನೆಗಳು ಈಗ ಪ್ರತಿಯೊಂದು ಸಣ್ಣ ಸಣ್ಣ ಗ್ರಾಮದಲ್ಲಿಯೂ ಕೂಡ, ಬೆಳ್ತಂಗಡಿ ತಾಲೂಕಿನಲ್ಲಿಯೂ ಕೂಡ ಕೆಲವು ಕಡೆ ಬೇರೆ ಬೇರೆ ರೀತಿಯ ಒಂದು ಸಣ್ಣ ತೊಂದರೆಗಳು ಬ್ರಾಹ್ಮಣ ಸಮುದಾಯಕ್ಕೆ ಆಗಿದೆ ಹೇಳುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಇಂತಹ ಘಟನೆಗಳು ಎಲ್ಲಿಯೂ ಕೂಡ ಆಗಬಾರ್ದು. ಯಾವುದೇ ಒಬ್ಬ ವ್ಯಕ್ತಿಗೆ ನಮ್ಮ ಸಂವಿಧಾನದಲ್ಲಿ ಅವರದ್ದೇ ಆದಂತಹ ಧರ್ಮವನ್ನ ಪಾಲಿಸುವಂತಹ, ಆಚರಣೆಯನ್ನ ಮಾಡುವಂತಹ ಹಕ್ಕನ್ನ ನಮ್ಮ ಸಂವಿಧಾನ ಕೊಟ್ಟಿದೆ. ಅದಕ್ಕೆ ಗೌರವವನ್ನ ಕೊಡ್ತಾ ವಿಪ್ರಬಂಧುಗಳು ಮಾಡುವಂತಹ ಈ ಸಂಸ್ಕಾರಗಳನ್ನ, ಅವರು ಧರಿಸುವಂತಹ ಈ ಯಜ್ಞೋಪವಿತವನ್ನ, ಅಥವಾ ಮುಂದೆ ಇವತ್ತು ಯಜ್ಞೋಪವಿತ, ಮುಂದೆ ಯಾವುದೋ ಒಂದು ಕಡೆಗೆ ಬ್ರಾಹ್ಮಣ ಸಮುದಾಯವನ್ನ ಧಿಕ್ಕರಿಸುವಂತಹ ಕೆಲಸ ಆಗಬಹುದು, ಅಂತಹ ಘಟನೆ ಆಗಬಾರದು ಹೇಳುವಂತಹ ದೃಷ್ಟಿಯಿಂದ ಸಮಸ್ತ ವಿಪ್ರ ಸಮಾಜ ಇವತ್ತು ಬೆಳ್ತಂಗಡಿ ತಾಲೂಕಿನ ವಿಪ್ರ ಸಮಾಜ ಈ ಘಟನೆಯನ್ನ ಒಂದೇ ಮಾತಿನಿಂದ ನಾವು ಖಂಡಿಸ್ತಾ ಇದ್ದೇವೆ. ಯಜ್ಞೋಪವೀತ ಹೇಳುವಂಥದ್ದು ನಮಗೆ ಅತ್ಯಂತ ಪವಿತ್ರವಾದದ್ದು ಹೇಳುವುದನ್ನ ಮತ್ತೊಮ್ಮೆ ನಾವು ಒತ್ತಿ ಹೇಳ್ತಾ, ಇಂತಹ ಘಟನೆಗಳು ಮುಂದೆ ಆಗಬಾರದು. ಆದಂತಹ ಘಟನೆಗೆ ಖಂಡಿತವಾಗಿಯೂ ನಾವು ಖಂಡನೆಯನ್ನ ಮಾಡ್ತಾ ಒಂದೇ ಮನಸ್ಸಿನಿಂದ ನಾವು ಇವತ್ತು ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ಆ ಬೇರೆ ಯಾವುದೇ ಉದ್ದೇಶ ಇದರ ಹಿಂದೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಹಿಂದೂ ಸಮಾಜದಲ್ಲಿ ಇಂತಹ ವಿಘಟನಾ ಪ್ರಯತ್ನಗಳು ಆಗಬಾರದು ಹೇಳುವಂತಹ ಒಂದು ಮನವಿಯನ್ನ ಈ ಮೂಲಕ ನಾನು ಮಾಧ್ಯಮದ ಮೂಲಕ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದ.